Hi hello good morning. ಇವತ್ತು ಮೂವತ್ತೊಂಬತ್ತನೇ ದಿನದ vlog. ಸೊ ಇವತ್ತು ಹೊರಗಡೆ ಬೆಳಗ್ಗೆನೇ ಹೊರಟಿದ್ದೀನಿ, ಇವಾಗ ಸೆವೆನ್ ಓ ಕ್ಲಾಕು. ಸೊ ಈ ಮೆಟ್ರೋಗೆ ಹೋಗಿ ಮತ್ತು ನನ್ನದೊಂದು ಕೆಲಸ ಇದೆ. ಸೊ ಆ ಕೆಲಸ ಏನಾಗ್ಬೋದು ಅಂತ ಇವತ್ತು ಗೊತ್ತಾಗುತ್ತೆ, ಸಾಯಂಕಾಲ ಅದ್ರ ಬಗ್ಗೆ ಹೇಳ್ತೀನಿ. ಬಿಡದಿ ಇವಾಗ ಬಂದಿದ್ದೀನಿ ಬಿಡದಿ ಪೊಲೀಸ್ ಸ್ಟೇಷನ್ಗೆ. ಸೊ ನಾಲ್ಕೈದು ದಿನದ ಹಿಂದೆ ಕಂಪ್ಲೇಂಟ್ ಮಾಡಿದ್ದೆ, ನನ್ನ ತಮ್ಮ ಹೊಡೆದಿದ್ದಾನೆ ಬ್ಯಾಗೆಲ್ಲ ಕಿತ್ತು ಅಂತ ಹೇಳಿ. ಸೊ ಮನೆ ಹತ್ರ ಹೋದಾಗ ಅವನು ನನಗೆ ಮನೆ ಕಟ್ಟಬೇಡ ಅಂತ ಹೇಳಿ ತುಂಬ ಕಿರಿಕ್ ಮಾಡಿದ್ದ. ಅದರಿಂದ ನಾನು ಹೊಡಿಯೋಕ್ಕೆ ಬಂದಿರೋದಕ್ಕೆ ಇಲ್ಲೆಲ್ಲ ಸ್ವಲ್ಪ ಮಾರ್ಕ್ ಆಗಿದ್ದು. ಸೊ ಅದನ್ನೆಲ್ಲ ನೋಡಿ ನಾನು ಬಂದು ಕಂಪ್ಲೇಂಟ್ ಕೊಟ್ಟಿದ್ದೆ. ಸೊ ಇವಾಗ ಕಂಪ್ಲೇಂಟ್ದು ಮಾತುಕತೆ ಕರೆದಿದ್ದಾರೆ, ಏನಾಗುತ್ತೆ ನೆಕ್ಸ್ಟ್ ಅನ್ನೋದು ಗೊತ್ತಿಲ್ಲ. ಸೊ ಬಿಡದಿ ಹತ್ರ ವೇಟಿಂಗಲ್ಲಿದ್ದೀನಿ, ಒಬ್ಬರು ಬರ್ತಿದ್ದಾರೆ ನನಗೆ ಗೊತ್ತಿರುವಂಥವ್ರು. ಸೊ ಅವ್ರು ಬಂದಾದ್ಮೇಲೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಜೊತೆ ಯಾರೂ ಇಲ್ಲ, ನನ್ನ ಹಿಂದೆ ಯಾರೂ ಇಲ್ಲ ಅಂತ ಹೇಳಿ ನನ್ನ ತಮ್ಮ ಅಣ್ಣಂದಿರೇ ನನಗೆ ಈ ಥರ ಮಾಡ್ತಿದ್ದಾರೆ. ಏನು ಜನಗಳು ನೋಡಿ, ಬೇರೆ ಜನಗಳು ತೊಂದರೆ ಕೊಡ್ತಾ ಇಲ್ಲ, ನಮ್ಮವರೇ ನಮ್ಗೆ ತೊಂದರೆ ಕೊಡ್ತಿದ್ದಾರೆ. ಇಂತಿಂಥ ಜನಗಳ ಜೊತೆ ಬದುಕೋದು ಹೆಂಗೆ? ಅದರಲ್ಲೂ ಈ ಥರ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಆಗಿದ್ದೀನಿ ಇವಾಗ. ಮೊದಲೇ ಎಲ್ಲ ಹೆಂಗೋ ಇರ್ತಿದ್ದೆ, ಅವಾಗ ಒಂಥರ ಇರ್ತಿತ್ತು ಲೈಫು. ಬಟ್ ಇವಾಗ ಬೇರೆ ಥರನೇ ನೋಡ್ತಾರೆ ನನ್ನನ್ನು. ಆಮೇಲೆ ನಾನು ಖಾಲಿ ಇರೋ ಜಾಗದಲ್ಲಿ ಹೋಗ್ತಾ ಇರೋದು, ನನ್ನ ಹತ್ರನೇ ದುಡ್ಡು ಇಸ್ಕೊಂಡು ನನಗೆ ಮೋಸ ಮಾಡಿ ಮತ್ತು ಇವಾಗ ನನ್ನ ವಿರುದ್ಧನೇ ನಿಂತಿದ್ದಾರೆ ಎಲ್ಲ ಸೇರ್ಕೊಂಡು. ನಾನು ಏನು ಮಾಡಿದ್ದೀನಿ ಅವರಿಗೆ? ಅವ್ರ ಹತ್ರ ನಾನು ದುಡ್ಡು ಕೇಳಿಲ್ಲ, ಏನೂ ಇಲ್ಲ, ನಂದೇ ಇಸ್ಕೊಂಡಿದ್ದಾರೆ. ನಾನು ದುಡ್ಡು ಕೊಡ್ತಿಲ್ಲ ಬೇರೆ ಕಡೆ ಮನೆ ಮಾಡ್ಕೊಳ್ಳೋದಕ್ಕೆ, ಮತ್ತು ನಾನು ಹೆಂಗೆ ಬದುಕಬೇಕು? ಅದಕ್ಕೆ ಬಡ್ಡಿ ಇಲ್ಲ, ಏನೂ ಇಲ್ಲ, ದುಡ್ಡು ಹಂಗೆ ಇಸ್ಕೊಂಡು ಹೆಂಗೆಲ್ಲ ಮೋಸ ಮಾಡ್ತಿದ್ದಾರೆ. ಇವಾಗ ಬಂದಿದ್ದೀನಿ ನಾನು ಬಿಡದಿ ಪೊಲೀಸ್ ಸ್ಟೇಷನ್ ಹತ್ರ. ಸೊ ಮನೆ ಕಟ್ಟಕ್ಕೆ ಬಿಡ್ದೇನೆ ನನಗೆ ಮನೆ ಹತ್ರ ಹೋದಾಗ ಮಾತುಕತೆ ಮಾಡೋಣ ಕೇಳೋಣ ಅಂತ. ದುಡ್ಡಿನ ವಿಷಯಕ್ಕೆ ನಂದೇ ದುಡ್ಡು ಇಸ್ಕೊಂಡು ನನಗೆ ಮೋಸ ಮಾಡಿ ಮತ್ತು ನಂದೇ ಪರ್ಸೆಲ್ಲ ಕಿತ್ತಾಕ ಅವತ್ತು ಹೊಡೆಯಕ್ಕೆ ಬಂದಿದ್ದ ನನ್ನ ತಮ್ಮ. ಸೊ ನಾನು ಇಲ್ಲಿವರೆಗೂ ಎಲ್ಲೂ ಸೋಷಿಯಲ್ ಮೀಡ್ಯಾದಲ್ಲಿ ಹೇಳಲಿಲ್ಲ, ಯಾಕಂದರೆ ಈ ಥರ ಎಲ್ಲ ಮೋಸ ನಡೀತಿದೆ ಅಂತ. ನನ್ನ ಹಿಂದೆ ಯಾರೂ ಇಲ್ಲ ಅಂತ ಹೇಳಿ ನನಗೆ ಇವರು ಈ ಥರ ಎಲ್ಲ ಮಾಡ್ತಿರೋದು. ಜೊತೆಲೇ ಹುಟ್ಟಿರೋರು ಈ ಥರ ಮೋಸ ಮಾಡ್ತಿದ್ದಾರೆ. ಮತ್ತು ಹೊರಗಿನ ಜನ ನನಗೆ ನಿಜವಾಗ್ಲೂ ಅಯ್ಯೋ ಅಂತಿದ್ದಾರೆ, ಯಾಕಂದರೆ ನಾನು ಅಷ್ಟು ಕಷ್ಟಪಟ್ಟು ಲೈಫಲ್ಲಿ ಬದುಕ್ತಾ ಇದ್ದೀನಿ. ಬಟ್ ಒಳಗಿನ ಜನಗಳೇ ಹಿಂಗೆ ಮಾಡ್ತಿದ್ದಾರೆ. ನಾನು ಅವ್ರ ಹತ್ರ ಏನು ಕೇಳಿಲ್ಲ, ಇಲ್ಲ ಅವ್ರ ಮನೇಲಿ ಊಟ ಹಾಕಿ ಅಂತ ಹೋಗಿಲ್ಲ, ಎಂಥದ್ದು ಇಲ್ಲ. ಆದರೆ ನಾನು ಇಂಡಿಪೆಂಡೆಂಟಾಗಿ ಬದುಕ್ತಾ ಇದ್ದೀನಿ. ಬಟ್ ನಾನು ಬದುಕೋದಕ್ಕೂ ಒಂದು ತೊಂದರೆ ಮಾಡ್ತಿದ್ದಾರೆ. ಮತ್ತು ಅಲ್ಲಿ ಖಾಲಿ ಇರೋ ಜಾಗ, ನಾನೇನು ಅವ್ರ ಮನೆಗೆ ಹೋಗ್ತಾ ಇಲ್ಲ. ಸೊ ಖಾಲಿ ಇರೋ ಜಾಗದಲ್ಲಿ ಕೂಡ ಅವ್ರ ಮನೆ ಕಟ್ಟಕ್ಕೆ ಬಿಡ್ತಾ ಇಲ್ಲ ನನಗೆ. ಸೊ ನಾನು ಅಂಥದ್ದೇನು ಮಾಡಿಲ್ಲ. ನಾನು ಅದೇ ನನ್ನ ದುಡ್ಡೇ ನನಗೆ ಕೊಟ್ಟು ನಾನು ಬೇರೆ ಕಡೆ ಎಲ್ಲಾದರೂ ಮನೆಯಲ್ಲಿರ್ಬೋದು, ಬಟ್ ನನ್ನ ದುಡ್ಡು ಕೊಡ್ತಾಯಿಲ್ಲ. ಅಗ್ರಿಮೆಂಟ್ ಮಾಡಿಸ್ಕೊಂಡು ಐದು ವರ್ಷಕ್ಕೆ ಅಂತ ಹೇಳಿ ಬಡ್ಡಿ ಇಲ್ಲ, ವ್ಯವಹಾರ ಇಲ್ಲ, ಎಂಥದ್ದು ಇಲ್ಲ, ಎಲ್ಲ ಮೋಸ ಮಾಡ್ಕೊಂಡು ಬದುಕ್ತಿದ್ದಾರೆ. ಬಟ್ ನಾನೇನು ಮಾಡಿಲ್ಲ, ಅದಕ್ಕೆ ಸ್ಟೇಷನ್ ಕಂಪ್ಲೇಂಟ್ ಆಗೈತೆ. ಇವತ್ತು ಮಾತುಕತೆ ಕರೆದವ್ರೆ, ಮತ್ತೆ ಏನಾಗುತ್ತೋ ಕತೆ ಅನ್ನೋದು ಗೊತ್ತಿಲ್ಲ ನನಗೂ. ಸೊ ಹೋದ್ಮೇಲೆ ಗೊತ್ತಾಗುತ್ತೆ ನೆಕ್ಸ್ಟ್ ವಿಚಾರ ಏನು ಅಂತ. ಬಾರಪ್ಪ ಇಲ್ಲಿ, ಅಲ್ಲ ಮಿಸ್ಟರ್, ಬನ್ನಿ ಬನ್ನಿ, ಬಾ ಬಾ ಬಾಯ್ಲಿ. ಭಯ ಓಡೋಯ್ತೈತೆ, ಬಾಯ್ಲಿ ಬಾ, ಮೀಟ್ರಿದ್ರೆ ಬಾ, ಬಾರ ಇಲ್ಲಿ.
ವೀಡಿಯೋ ಮಾಡ್ತಾಯಿದ್ದೀನಿ. ಇವಾಗ ತಾನೇ ಮೆಟ್ರೋಯಿಂದ ಬಂದೆ, ಆರು ಗಂಟೆ ಟೈಮು. ಸೊ ಸ್ವಲ್ಪ ಮೊಳಕೆ ಕಾಳುಗಳು ತಗೊಂಡು ಬಂದಿದ್ದೀನಿ. ಅದು ಮಿಕ್ಸ್ ಕೇಳಿದೆ, ಮಿಕ್ಸ್ ಹಾಕ್ಕೊಟ್ಟಿದ್ರು. ಸೊ ಅದ್ರ ಜೊತೆಗೆ ಇದೇನು ಕಾಯಿ, ಚಪ್ರದ ಅವರೆಕಾಯಿ. ಇದು ಏನು ಕಾಯಿ ಅಂತಲೇ ಗೊತ್ತಾಯ್ತಿಲ್ಲ. ಇದು ಚಪ್ರದ ಅವರೆಕಾಯಿ ಅನಿಸುತ್ತೆ. ಅದು ಮರ್ತೋಗ್ಬಿಟ್ಟೈತೆ. ನಾವು ಬೆಳೆದಿದ್ದೀವಿ, ಬಟ್ ತುಂಬ ವರ್ಷಗಳಾಯ್ತಲ್ಲ, ನಂಗೆ ಮರ್ತೋಗ್ಬಿಟ್ಟೈತೆ. ಸೊ ಇದ್ರ ಜೊತೆಗೆ ಇದನ್ನ ಹಾಕಿ ಉಪ್ಸಾರು ಮಾಡೋಣ ಅಂತ ಮಿಕ್ಸ್ ಕಾಳುಗಳು ತಂದಿದ್ದೀನಿ. ಮತ್ತು ನನ್ನ ಫೇವ್ರೇಟು ಜೋಳ, ಜೋಳ ಬೇಯಿಸೋಣ ಅಂತ ಜೋಳ ತಗೊಂಡು ಬಂದೆ. ಮತ್ತು ಜ್ಯೂಸ್ ಮಾಡೋಣ ಅಂದ್ಬಿಟ್ಟು ಈ ಹಣ್ಣು ತೊಗೊಂಡು ಬಂದಿದ್ದೀನಿ. ಮೊನ್ನೆ ಮಾಡಿದ್ನಲ್ವ, ಅದೇ ಥರ ಜ್ಯೂಸ್ ಮಾಡೋಣ ಅಂತ ತಂದಿದ್ದೀನಿ. ಸೊ ಇವತ್ತು ಹೋಗಿದ್ದ ಕೆಲಸ ಏನಾಯಿತು ಅಂತ ಡೀಟೇಲ್ ಹೇಳ್ತೀನಿ ಈಗ ಸಾಯಂಕಾಲ ಅಂತ ಹೇಳಿದ್ದೆ. ಸೊ ಹಂಗೇನೆ ಬಂದಿದ್ದೀನಿ ಇವತ್ತು. ಸೊ ಸ್ಟೇಷನಲ್ಲಿ ಕಂಪ್ಲೇಂಟ್ ಆದಮೇಲೆ ನನ್ನ ದುಡ್ಡಿಗೆ ನಾನು ಕೊಟ್ಟಿರೋಂಥ ದುಡ್ಡು ಅಗ್ರಿಮೆಂಟ್ ಮಾಡ್ಕೊಂಡಿರೋದು ಟೈಮಿಗೆ ಕೊಡ್ತೀನಿ ಅಂತ ಹೇಳಿ ಅದೊಂದಾಯಿತು. ಮತ್ತು ನೀವು ನಿಮಗೆ ನಿಮ್ಮ ಅಪ್ಪನಿಗೆ ಮಗಳಾಗಿರೋದ್ರಿಂದ ನೀವು ಅಲ್ಲಿ ಹೋಗಿ ಇರ್ಬೋದು, ಆ ಮನೇಲಿ ಕಟ್ಕೋಬೋದು, ಗೋಡೆ ಹಾಕಿರೋವಂಥ ಗೋಡೆಯಲ್ಲಿ ಅಂತ ಹೇಳಿದರು ಪೊಲೀಸವರು. ಸೊ ಹಂಗೇನಾದರೂ ಪ್ರಾಬ್ಲಮ್ ಆಯಿತು ಅಂದರೆ ಯಾರಾದರೂ ಲಾಯರ್ ಇಟ್ಬಿಟ್ಟು ನೀವು ಮಾಡಿಸ್ಕೋಬೋದು ಅಂತ ಹೇಳಿದರು. ಸೊ ನನ್ನದೇ ದುಡ್ಡು ಇಸ್ಕೊಂಡು ನನಗೇ ಮೋಸ ಮಾಡೋದು ಅಂದರೆ ಐದು ವರ್ಷಕ್ಕೆ ಅಗ್ರಿಮೆಂಟು ಏನಂದರೆ ನಾನು ಸೇಫ್ಟಿಯಾಗಿ ಇರ್ತೀನಿ, ನಾನು ಕೇಳೋದಿಲ್ಲ ದುಡ್ಡು ಅಂತ ಅಂದ್ಕೊಂಡಿದ್ರು. ಸೊ ನಾನೇನು ಸಡನ್ನಾಗಿ ಕೇಳೋಕ್ಕೆ ಹೋಗಿಲ್ಲ, ನಾನು ಬರೀ ಖಾಲಿ ಇರೋವಂಥದ್ದು ದನ ಕಟ್ಟಾಕುವಂಥ ಜಾಗ ಕೇಳಿದ್ದೀನಿ. ಸೊ ಅಲ್ಲಿ ಯಾರೂ ಇರ್ತಿರ್ಲಿಲ್ಲ. ಸೊ ನಾನು ಹೋಗಿ ಇರೋಣ ಅಂತ ನಾನು ಕೇಳ್ಕೊಂಡ್ರೆ ಆ ಜಾಗದಲ್ಲಿ ಫಸ್ಟು ನೀನೇ ಮನೆ ಕಟ್ಕೊ ಅಂತ ಹೇಳಿದ್ದವ್ರು ಇವರೇ, ಹೇಳಿದ್ದು ನನ್ನ ತಮ್ಮನೇ. ಸೊ ಹೇಳ್ಬೇಡೋದು ಹೇಳ್ಬಿಟ್ಟು ಇವಾಗ ನೋಡಿದ್ರೆ ನೀನು ಕಟ್ಟಬೇಡ ಹಂಗೆ ಹಿಂಗೆ ಅಂತ ಕತೆ ಪುರಾಣ ಎಲ್ಲ ಹೊಡೆದು ಸ್ಟೇಷನ್ ಗಂಟ ಹೋಯ್ತು ಇವಾಗ ಕತೆ. ಅವತ್ತು ಕೇಳೋಕೆ ಮಾತಾಡೋಕೆ ಹೋಗಿದ್ದಕ್ಕೆ ರೆಕಾರ್ಡ್ ಮಾಡ್ಕತೆ ಅಂತ ಹೇಳಿ ಹೊಡೆದಿದ್ದಾನೆ. ಪರ್ಸೆಲ್ಲ ಕಿತ್ತು ಪರ್ಸೆಲ್ಲ ಕಿತ್ಕೊಂಡು ಹೊಡೆದು ಇಲ್ಲಿ ಕತ್ತೆಲ್ಲ ಸ್ಕ್ರ್ಯಾಚ್ ಆಗಿತ್ತು ನನಗೆ. ಮಾರ್ಕ್ ಇವಾಗ ಕಾಣಿಸ್ತಾ ಇಲ್ಲ ಅನಿಸುತ್ತೆ. ಆ ಮಾರ್ಕ್ದು ಒಂದು ವೀಡಿಯೋ ಐತೆ, ಸೈಡಲ್ಲಿ ಬರುತ್ತೆ ನೋಡಿ. ಅವತ್ತು ಹೊಡೆದಿದ್ದು ಪರ್ಸೆಲ್ಲ ಕಿತ್ತಾಕಿದ್ದಾನೆ. ಆಮೇಲೆ ಕೈಗೂ ಇಲ್ಲೆಲ್ಲ ಸ್ವಲ್ಪ ಸ್ಕ್ರ್ಯಾಚ್ ಮಾಡಿ ಇದು ಮಾಡಿದ್ದು. ಅದಕ್ಕೆ ಹೋಗಿ ಕಂಪ್ಲೇಂಟ್ ಕೊಟ್ಟೆ ನಾನು. ಕಂಪ್ಲೇಂಟ್ ಕೊಟ್ಟಾದಮೇಲೆ ಮಾತುಕತೆಗೆ ಅಂತ ಇವತ್ತು ಐದು ದಿನ ಆದಮೇಲೆ ಕರೆದಿದ್ದಾರೆ. ಸೊ ಅದಕ್ಕೆ ಎಲ್ಲ ಏನು ಅಂದರೆ ನನ್ನ ವಿರುದ್ಧವಾಗಿ ಎಲ್ಲನೂ ಏನು ಏನು ಮಾಡಿದ್ದೀನಿ ನಾನು ಅವರಿಗೆ? ಅವ್ರ ಹತ್ರ ಹೋಗಿ ನನ್ನ ದುಡ್ಡೇ ನಾನು ಕೊಟ್ಟು ನಾನು ನಾನು ಅವ್ರ ಕೈಲಿ ಬೈಸ್ಕೊಂಡು ಅನ್ಸ್ಕೊಂಡು ಒಡ್ಸ್ಕೊಂಡು ಎಲ್ಲ ಮಾಡಿಸ್ಕೋಬೇಕು. ಕಟ್ಕೊಂಡಿರೋರು ಆ ಥರ ಇದ್ದಾರೆ, ಇವರು ಈ ಥರ ಇದ್ದಾರೆ, ಮತ್ತು ಏನಕ್ಕೆ ಬದುಕಬೇಕು ಇವ್ರ ಹತ್ರ ಅಂತ ಅನಿಸುತ್ತೆ. ನಾವಾದರೂ ಬಂದು ಈ ಥರ ಹೇಳ್ಕೊತಾ ಇದ್ದೀವಿ, ಅದು ಇವಾಗ ಬಂದಿದೆ ಧೈರ್ಯ. ಐದು ವರ್ಷ ಆದಮೇಲೆ ಎಷ್ಟು ನರಕ ಹಿಂಸೆ ಕೊಟ್ಟಿದ್ದಾರೆ ಅಂದರೆ ಅಷ್ಟು ನರಕ ಹಿಂಸೆ ಕೊಟ್ಟಿದ್ದಾರೆ. ಅದನ್ನು ಯಾವತ್ತೂ ಎಲ್ಲೂ ಬಾಯಿ ಬಿಟ್ಟಿರಲಿಲ್ಲ ನಾನು. ಈ ಐದು ವರ್ಷ ಅವ್ರ ಹತ್ರ ಇರೋವರೆಗೂ ನಾನು ನರಕನೇ ನೋಡಿದ್ದೀನಿ. ಆ ನರಕ ಇವತ್ತು ನನ್ನ ಬಾಯಿಂದ ಹೊರಗಡೆ ಬರ್ತಾಯಿದೆ, ಯಾರೆಲ್ಲ ಏನೇನೆಲ್ಲ ಮಾಡಿದರು ಅಂತ. ಸೊ ಯಾರೂ ನೋಡ್ಕೊಳಕ್ಕೆ ರೆಡಿ ಇಲ್ಲ, ಅವರು ಅಣ್ಣ ತಮ್ಮ ಅವರು ರೆಡಿ ಇಲ್ಲ, ಇವನು ನನ್ನ ಗಂಡ ಕಟ್ಕೊಂಡಿರೋನು ಅವನಿಗೂ ರೆಡಿ ಇಲ್ಲ, ಅವನು ರೆಡಿ ಇಲ್ಲ. ಅವ್ನಿಗೆ ಬೇಕಾಗಿರೋದೇ ಬೇರೆ, ಮತ್ತು ನಾವ್ಯಾಕೆ ಬೇಕು? ನಾನು ಸಪ್ರೇಟ್ ಮನೆ ಮಾಡಲ್ವಂತೆ, ಏನೂ ಇಲ್ವಂತೆ, ಅವ್ನಿಗೆ ಅವ್ರ ಫ್ಯಾಮಿಲಿಯವ್ರನ್ನೇ ನೋಡ್ಕೊಂಡು ಬದುಕೋಕ್ಕೆ ಏನಕ್ಕೆ ನಾನು ಹೆಂಡ್ತಿ ಅಂತ ಬೇಕಾಗಿತ್ತು? ನಾನು ಫ್ಯಾಮಿಲಿ ಅಲ್ವಂತೆ, ಮತ್ತು ಏನಕ್ಕೆ ನಮ್ಮ ಲೈಫ್ ಹಾಳು ಮಾಡ್ಕೊಂಡು ಈ ಥರ ಎಲ್ಲ ಬದುಕಬೇಕು ಇವರೆಲ್ಲ? ಅದಕ್ಕೆ ನಾನು ಕಾನೂನು ರೀತಿಲಿ ಏನು ಮಾಡಬೇಕೋ ಮಾಡ್ತೀನಿ ಅಂತ ಬಂದಿದ್ದೀನಿ. ಬಟ್ ನಾನು ಸಪೋರ್ಟಿಗೆ ಯಾರು ಬ್ಯಾಕ್ ಸಪೋರ್ಟ್ ಇಲ್ಲ, ಅದೊಂದು ಚಿಂತೆ ಮಾಡಬೇಕು. ಅದೇನೋ ಹೇಳ್ದಂಗೆ ಒಂದು ಸಾರಿ ಚಳಿನೋ ಗಾಳಿನೋ ಗೊತ್ತಿಲ್ಲ, ನೀರಿಗೆ ಇಳ್ದಾದ್ಮೇಲೆ ಈಜಲೇಬೇಕು ಅಂತ ಹೇಳ್ತಾರಲ್ಲ, ದಡ ಸೇರಲೇಬೇಕು ಅಂತ. ಅರ್ಧ ಬಾಡಿ ಇಲ್ಲ ನಂಗೆ ಗೊತ್ತು, ಅರ್ಧ ದೇಹ ಇಲ್ಲ, ಇನ್ನು ಅರ್ಧ ದೇಹದಲ್ಲಿ ಏನು ಮಾಡೋಕ್ಕೆ ಸಾಧ್ಯ ಅಂತ ಅನಿಸುತ್ತೆ. ಬಟ್ ನಾನು ಜೀವನ ಮಾಡೋಕ್ಕೆ ಇಷ್ಟೊಂದು ಹೋರಾಡ್ತಾ ಇದ್ದೀನಿ ಅಂದರೆ ಇನ್ನು ಸ್ವಲ್ಪ ದಿನ ನಂದು ಲೈಫು ಮುಂದೆ ಕಟ್ಕೊಳ್ಳೋಕ್ಕಾದ್ರೂ ನಾನು ಹೋರಾಡಲೇಬೇಕು. ಸೊ ಅದಕ್ಕೆ ಕಷ್ಟನೋ ಸುಖನೋ ಗೊತ್ತಿಲ್ಲ, ಬದುಕಬೇಕು ಅಂತ ಧೈರ್ಯ ಮಾಡಿದ್ದೀನಿ ಒಂದು. ಮತ್ತು ನನಗೆ ಮೋಸ ಮಾಡಿದವ್ರ ವಿರುದ್ಧ ನಾನು ಹೋರಾಡಬೇಕು. ಸೊ ಯಾರಾದರೂ ಸಪೋರ್ಟಿಗೆ ನಿಂತರೆ ನನಗೆ ಒಳ್ಳೆಯದು. ಆ್ಯಕ್ಚುಲಿ ನನ್ನ ಬೆನ್ನಿಂದೆ ಯಾರೂ ಇಲ್ಲ ಅಂತಲೇ ಬಂದಿದ್ದು ಕತೆ. ಅಲ್ಲಿ ಮಾತಾಡೋಕೆ ಹೋದಾಗ ಯಾರನ್ನು ಕರ್ಕೊಬತ್ತೆ ಕರ್ಕೊಬಾ, ಅದು ಹೆಂಗೆ ಮನೆ ಕಟ್ತೆ ನೋಡ್ತೀನಿ ಅಂತ ಹೇಳಿದ್ದು. ಸೊ ಇಷ್ಟು ಜನ ನನ್ನ ವೀಡಿಯೋಸ್ ನೋಡ್ತೀರಾ, ಯಾರಾದರೂ ಸಪೋರ್ಟಿಗೆ ಬರ್ತೀರಾ ಅಂತ ನನ್ನ ಭರವಸೆ ಇದೆ. ಸೊ ನನ್ನ ವೀಡಿಯೋ ನೋಡೋರಿಗೆಲ್ಲ ನನ್ನ ಬಗ್ಗೆ ಏನು ಅಂದ್ಕೊಂಡಿದ್ದೀರೋ ಬಿಟ್ಟಿದ್ದೀರೋ ಗೊತ್ತಿಲ್ಲ, ಬಟ್ ನನ್ನ ಡೈರೆಕ್ಟಾಗಿ ನೋಡಿದರೆ ನಿಮ್ಗೆ ಅನಿಸುತ್ತೆ ನನ್ನ ಲೈಫ್ ಏನು ಅಂತ. ಸೊ ಹಂಗೆ ಸಪೋರ್ಟರ್ ಇದ್ದರೆ ಬನ್ನಿ, ಒಳ್ಳೆ ಮನಸ್ಸಿಂದ ಬನ್ನಿ. ತುಂಬ ಜನ ನನ್ನನ್ನು ಬೇರೆ ರೀತಿಲಿ ನೋಡ್ತಾ ಇದ್ದಾರೆ. ನಿಜವಾಗ್ಲೂ ನಾನಿರೋ ಸಿಚುವೇಶನ್ ಅರ್ಧ ಬಾಡಿ ಇಲ್ಲ ನನಗೆ, ನೋಡೋಕೆ ಮಾತ್ರ ನಿಮ್ಮ ಕಣ್ಣಿಗೆ ನನ್ನ ಬಾಡಿ ಕಾಣ್ತಿದೆ ಅಷ್ಟೇ, ಮತ್ತು ನಾನು ಬೇರೆ ಥರ ಎಂತೂ ಇಲ್ಲವೇ ಇಲ್ಲ. ಅದನ್ನೆಲ್ಲ ತಿಳ್ಕೊಳ್ಳೋಕ್ಕೆ ಹೋಗಬೇಡಿ. ತುಂಬ ಜನ ನನ್ನ ಆ ಥರ ಎಲ್ಲ ಕೇಳಿದರು. ಸೊ ಅವ್ರಿಗೆ ಹೇಳೋದಿಷ್ಟೇ, ಅವ್ರ ಮನೆ ಹೆಣ್ಮಕ್ಳು ಥರ ನಮ್ಮನ್ನು ನೋಡಿ, ಯಾರೂ ಹಂಗೆ ನೋಡಲ್ಲ. ಈಗ ಸೋಷಿಯಲ್ ಮೀಡ್ಯಾದಾಗ ಬಂದವ್ರನ್ನೇ ಮೂರು ಬಿಟ್ಬಿಟ್ಟಿದ್ದಾರೆ ಅಂತಲೇ ಮಾತಾಡ್ತಾರೆ. ಮೂರು ಬಿಟ್ಟಿಲ್ಲ ನಾವು, ಮಾನವೀಯತೆಯಿಂದ ಬದುಕಬೇಕು ಅಂತ ಇಷ್ಟು ಕಷ್ಟಪಡ್ತಾ ಇದ್ದೀವಿ ಅಷ್ಟೇ. ಮನೆ ಹತ್ರ ಹೋಗಿದ್ದೆ, ಯಾವ ಕೆಲಸನೂ ಆಗಲಿಲ್ಲ. ನಾನು ವೀಡಿಯೋ ರೆಕಾರ್ಡ್ ಮಾಡೋದೈತಪ್ಪ, ಅವ್ರ ಕೈ ಕಾಲಿರೋರು ಹೊಡೆದ್ರು ನಮ್ಗೆ ಹೆಂಗೆ ಗೊತ್ತಾಗುತ್ತೆ? ಪರ್ಸೆಲ್ಲ ಕಿತ್ತಾಕಿ ಹೊಡೆದಿದ್ದಾನೆ, ಅದಕ್ಕೆ ಇವಾಗ ಸ್ಟೇಷನ್ ಕಂಪ್ಲೇಂಟ್ ಕೊಡೋಕೆ ಹೋಗ್ತಾಯಿದ್ದೀನಿ. ಇವಾಗ ನಾನೇ ಕಾಲ್ ಮಾಡಿಬಿಟ್ಟು ಅವ್ರನ್ನ ಕರೆಸ್ತೀನಿ. ಒನ್ ಟೂಗೆ ಕಾಲ್ ಮಾಡಿದ್ದೀನಿ, ಅವ್ರು ಬರ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ ಏನಾಗುತ್ತೆ ಮುಂದೆ ಅಂತ.
ಈ ಜ್ಯೂಸ್ ಹಣ್ಣನ್ನ ಹಂಗೆ ತಿನ್ಬೋದು, ಟೇಸ್ಟಾಗಿರುತ್ತೆ, ಅದಕ್ಕೆ ಸಕ್ಕರೆ ಏನೂ ಬೇಕಾಗಿಲ್ಲ. ಆದರೆ ಏನಂದರೆ ಇಲ್ಲಿ ಗ್ರೀನ್ ಕಲರ್ ಪಟ್ಟೆ ಬಂದಿರುತ್ತೆ, ಇದು ಫುಲ್ ಹಣ್ಣಾಗ್ಬಿಟ್ಟಿತ್ತು, ಅದಕ್ಕೆ ಪಟ್ಟೆ ಕಾಣಿಸಲ್ಲ. ಇನ್ನೊಂದು ಹಣ್ಣು ತೋರಿಸ್ತೀನಿ ರೀ, ನೋಡಿ. ಈ ಥರ ಗ್ರೀನ್ ಕಲರ್ ಪಟ್ಟೆ ಬಂದಿರೋ ಹಣ್ಣು ಎಷ್ಟು ಟೇಸ್ಟಾಗಿರುತ್ತೆ ಗೊತ್ತಾ? ಅದಕ್ಕೆ ಇದನ್ನೇ ನೋಡಿ ತೊಗೊಂಡು ಬರ್ತೀನಿ ನಾನು, ಜಾಸ್ತಿ ತರೋದೇ ಇದನ್ನು. ಪಟ್ಟೆ ಏನು ಇಲ್ಲದೇ ಇರೋದು ತೊಗೊಂಬನ್ನಿ, ಅಷ್ಟು ಟೇಸ್ಟ್ ಇರಲ್ಲ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಈ ಹಣ್ಣಿಗೂ ಆ ಹಣ್ಣಿಗೂ ತುಂಬ ಡಿಫ್ರೆನ್ಸ್ ಇರುತ್ತೆ. ನಿನ್ನೆ ನೈಟ್ ಅನ್ನ ಇತ್ತು, ಅದಕ್ಕೆ ಸ್ವಲ್ಪ ನೀರಾಗಿ ಬಿಸಿಗಿಟ್ಟಿದ್ದೀನಿ. ನಾವು ತಂಗ್ಳು ತಿಂತೀವೋ ಏನು ತಿಂತೀವೋ, ಆದರೆ ನೆಮ್ಮದಿ ಇರೋ ಕಡೆ ಮಾತ್ರ ಇರಬೇಕು. ಹೇಳಬೇಕು ಅಂದರೆ ತುತ್ತು ತುತ್ತಿಗೂ ಹಂಗಿಸೋರ ಮುಂದೆ ಯಾವತ್ತೂ ಇರಬಾರ್ದು. ನಿಜವಾಗ್ಲೂ ಇವತ್ತು ನಾನು ಏನು ತಿಂತೀನೋ ಉಣ್ತೀನೋ ಹೊಸ್ಕೊಂಡೇ ಮಲ್ಕೋತೀನೋ, ಬಟ್ ನೆಮ್ಮದಿ ಅಂತೂ ಇದೆ. ಯಾರೆಲ್ಲ ಅಂದು ಮಾಡಿ ನಿನ್ನ ಕೈಲಿ ಆಗಲ್ಲ ಅಂದವರೆಲ್ಲ ಇವತ್ತು ನನಗೇನು ಅನ್ನೋಕ್ಕಾಗ್ತಿಲ್ಲ, ಅವ್ರು ಹೊಟ್ಟೆ ಉರ್ಕೋತಿದ್ದಾರೆ, ಇವಳು ಹಿಂಗಿದ್ರು ಬದುಕ್ತಿದ್ದಾಳಲ್ಲ ಅಂತ. ಸೊ ಒಂದು ಆ ಥರ. ಮತ್ತು ಇನ್ನೊಂದು ಏನು ಅಂದರೆ, ನಿಜ ಹೇಳ್ತೀನಿ, ಹೆಣ್ಮಕ್ಳು ಯಾವತ್ತೂ ಯಾರಿಗೂ ಅಯ್ಯೋ ಅಂತ ನಿಮ್ಮ ಹತ್ರ ಇರೋವಂಥದ್ದು ಏನು ಕೊಡಬೇಡಿ. ಅಣ್ಣ ಆಗಲಿ, ತಮ್ಮ ಆಗಲಿ, ಕಟ್ಕೊಂಡಿರೋ ಗಂಡ ಆಗಲಿ, ಏನು ಅಂದರೆ ಕಡೆಗೆ ಕೈ ಎತ್ಬಿಡ್ತಾರೆ ಅವರು. ಏನು ಗೊತ್ತಾ, ನಾವು ಕಷ್ಟದಲ್ಲಿರೋವಾಗ ನೀನು ಏನು ಮಾಡಿದ್ಯಾ ಮತ್ತು ನಿನ್ನಿಂದ ಏನಾಗುತ್ತೆ ಅಂತ ಹೇಳಿ ಬಿಟ್ಟೋಗ್ಬಿಡ್ತಾರೆ. ಆಮೇಲೆ ಈಸ್ ನಮ್ಮ ಹತ್ರ ಏನೋ ಒಂದಿತ್ತು, ಹಣ ಏನೋ ಒಂದಿತ್ತು, ಒಡವೆ ಏನೋ ಒಂದು ಈಸ್ಕೊಂಬಿಡ್ತಾರೆ. ಕೊಡಬೇಕಾದಿದೆಯಲ್ಲ ಆ ನರಕ, ಅಣ್ಣ ಯಾರೋ, ತಮ್ಮ ಯಾರೋ, ಗಂಡ ಯಾರೋ, ಅವಾಗ ಅವಾಗೆಲ್ಲ ಬಂದ್ಬಿಡುತ್ತೆ, ಒಂದು ಕ್ಯೂ ಕ್ವಶನ್ ಮಾರ್ಕ್ಗಳಿಗೆ ಬಂದ್ಬಿಡುತ್ತೆ. ಯಾರನ್ನು ನಂಬಬೇಡಿ ಹೆಣ್ಮಕ್ಳುಗಳು, ನಿಜವಾಗ್ಲೂ ನಮ್ಮವರೇ ನಮ್ಗೆ ಬತ್ತಿ ಇಡ್ತಾರೆ, ಇನ್ನು ಬೇರೆಯವ್ರು ಇನ್ನು ಎಷ್ಟು ಜನ ಬತ್ತಿ ಇಡ್ಬೋದು. ನಮ್ಮವರೇ ಜೊತೇಲಿ ಹುಟ್ಟಿರೋರೇನೆ, ಕಟ್ಕೊಂಡಿರೋರೇನೆ ಇಷ್ಟು ಬತ್ತಿ ಇಡೋಕ್ಕೆ ಇವರಿಗೆ ಬರುತ್ತೆ ಅಂದರೆ ಬದುಕೋರ್ಗೆ ಬರಲ್ವಾ? ಮನೆ ಕಟ್ಟಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಸೊ ತುಂಬ ಜನ ಹೇಳ್ತಾಯಿದ್ರು ಮನೆ ಸ್ಟಾರ್ಟ್ ಮಾಡಿ, ನಿಮ್ಗೆ ಏನಾದರೂ ಹೆಲ್ಪ್ ಸಿಕ್ಕೇ ಸಿಗುತ್ತೆ ಮತ್ತು ಹೆಲ್ಪ್ ಮಾಡ್ತೀವಿ ಅಂತ. ಸೊ ಅದು ನೆಕ್ಸ್ಟ್ ವೀಕಿಂದ ಸ್ಟಾರ್ಟ್ ಆಗ್ತಿದೆ. ಸೊ ಗೊತ್ತಿಲ್ಲ, ತುಂಬ ನೋವಾದಮೇಲೆ ಇದೊಂದು ಒಳ್ಳೆ ಕೆಲಸ ಸ್ಟಾರ್ಟ್ ಆಗ್ತಿದೆ. ರಾಯರು ಇದ್ದಾರೆ ಅಂತ ನನಗೆ ನಂಬಿಕೆ ಇದೆ. ಏನೋ ಒಂದಾಗಿ ಮನೆ ಕಂಪ್ಲೀಟ್ ಆಗೇ ಆಗುತ್ತೆ ಅಂತ ನಂಬಿಕೆ ಇದೆ ನನಗೆ. ತಂದಿದ್ದ ತರಕಾರಿನ ಇವಾಗ ಮೊಳಕೆ ಕಾಳು ಜೊತೆ ಉಪ್ಸಾರು ಮಾಡಿದ್ದೀನಿ. ಇವಾಗ ಸು ಇದು ಕಾಳನ್ನೇನು ಒಗ್ಗರಣೆ ಮಾಡೋಕ್ಕೆ ಹೋಗಲ್ಲ. ಉಪ್ಸಾರು ಖಾರ ರುಬ್ಬಿದ್ದೀನಿ. ನೈಟು ಸ್ವಲ್ಪ ರೈಸ್ ಇತ್ತಲ್ಲ, ಅದನ್ನು ಬಿಸಿ ಮಾಡಿದ್ದೀನಿ, ಅದನ್ನು ತಿಂತೀನಿ ಇವಾಗ, ವೇಸ್ಟ್ ಮಾಡೋದು ಬೇಡ ಅಂತ. ಸೊ ಏನೋ ಒಂದು ಊಟ ತಿನ್ನಬೇಕು ಒಂದು ಟೈಮ್ಗೆ, ಇನ್ನೇನು ಮಾಡೋದು, ಇವಾಗ ಮಾಡ್ಕೊಂಡು ತಿನ್ನೋಕೆ ಹೋದ್ರೆ ಲೇಟಾಗುತ್ತೆ. ಮತ್ತು ರಾಗಿ ಹಿಟ್ಟು ಹಾಕ್ಸ್ಕೊಬರೋಣ ಅಂದರೆ ಇವತ್ತೆಲ್ಲ ಬೆಳಗ್ಗೆಯಿಂದ ಅದು ಇದು ಕೆಲಸನೇ ಆಯ್ತಲ್ಲ, ಅದು ಕೆಲಸ ಆಗಲಿಲ್ಲ. ಸೊ ಅದಕ್ಕೆ ಇನ್ನೇನು ಮಾಡೋದು, ಇವಾಗ ಇದನ್ನು ತಿಂತೀನಿ, ನಾಳೆ ರಾಗಿ ಹಿಟ್ಟು ಹಾಕಿಸ್ಕೊಬರ್ಬೇಕು.